ಮಹಾಭಾರತವನ್ನು ಓದುವಾಗ ಪಾಂಡವರ ಹಾಗೂ ಬಕಾಸುರನ ಒಂದು ಕಥೆ ತುಂಬ ರೋಚಕವಾಗಿದೆ, ಅಷ್ಟೇ ಹಾಸ್ಯಮಯ ಕಥೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಪಾಂಡವರು ಅರಗಿನ ಮನೆಯಲ್ಲಿ ಇರ್ತಾರೆ. ಈ ಅರಗಿನ ಮನೆ ಸುಟ್ಟೋಗಿರುತ್ತೆ. ನಂತರ ಇವರು ಏಕಚಕ್ರ ಅಂತ ಒಂದು ಹಳ್ಳಿಗೆ ಬರ್ತಾರೆ. ಅದೊಂದು ಪುಟ್ಟ ಹಳ್ಳಿ, ಅಲ್ಲೊಂದು ಅಗ್ರಹಾರ. ಅಗ್ರಹಾರ ಅಂತಂದ್ರೆ ಈ ನಾವು ಓಣಿ ಅಂತ ಹೇಳ್ತೀವಲ್ಲ, ಇಲ್ಲಿ ಅನೇಕ ಮನೆಗಳಿರುತ್ತೆ. ಅಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯ ಪಕ್ಕದಲ್ಲಿ ಈ ಕುಂತಿ ಹಾಗೂ ಐವರು ಪಾಂಡವರು ವಾಸವಾಗಿರ್ತಾರೆ. ಪಕ್ಕದ ಮನೆಯಲ್ಲಿ ಜೋರಾಗಿ ಅಳುವ ಶಬ್ದ ಬರುತ್ತೆ. ಆ ಪಕ್ಕದ ಮನೆ ಬ್ರಾಹ್ಮಣನ ಮನೆಯಲ್ಲಿ ಅಳುವ ಶಬ್ದ ಬರುತ್ತೆ. ಕುಂತಿ ಏನಂತ ಹೋಗಿ ವಿಚಾರ ಮಾಡ್ತಾಳೆ. ಯಾಕೆ ಅಳ್ತಾ ಇದ್ದೀರಾ, ಏನಾಗಿದೆ ಅಂತ ಹೋಗಿ ಕೇಳ್ತಾಳೆ. ಆಗ ಆ ಬ್ರಾಹ್ಮಣ ಹೇಳ್ತಾರೆ, ಈ ಊರಿನ ಸಮೀಪ ಒಬ್ಬ ಬಕಾಸುರ ಅಂತ ರಾಕ್ಷಸನಿದ್ದಾನ ತಾಯಿ. ಅವನಿಗೆ ಹಸಿವಾದ ಊರಿನೊಳಗೆ ನುಗ್ಗಿ ಏನು ಬೇಕೋ ಅದನ್ನು ತೆಗೆದುಕೊಂಡು ಹೋಗಿ ತಿಂತಾನೆ. ಮನುಷ್ಯರಂತ ನೋಡೋದಿಲ್ಲ, ಪ್ರಾಣಿ ಅಂತ ನೋಡೋದಿಲ್ಲ, ಎಲ್ಲವನ್ನ ಕೊಂದು ತಿಂದು ಅವನು ಮತ್ತೆ ಬರ್ತಾನೆ. ಇದು ಭಯ ನೆರಳು, ಇಂಥ ವಾತಾವರಣದಲ್ಲಿ ಬದುಕೋದು ತುಂಬ ಕಷ್ಟ ತಾಯಿ, ಭಯದ ನೆರಳಿದ್ದಂಗಿದು. ಕಷ್ಟದಿಂದ ಪಾರಾಗಲು ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಈ ಊರಿನ ಜನ ಒಂದು ಒಪ್ಪಂದ ಮಾಡಿಕೊಂಡಿದ್ದಾರೆ ತಾಯಿ. ದಿನ ದಿನವೂ ಸರದಿಯಂತೆ ಒಬ್ಬರ ಮನೆಯಿಂದ ಒಂದು ಬಂಡಿ ಅನ್ನ, ಎರಡು ಬಲಿಷ್ಠ ಹೋರಿಗಳು, ಒಬ್ಬ ಮನುಷ್ಯನನ್ನ ಬಲಿ ಕೊಡ್ತಾರೆ ತಾಯಿ. ಈಗ ಮುಂದಿನ ಮನೆ ನಂದೇ ಇದೆ ಅಂತ ಗೋಗರ್ದು ಗೋಗರ್ದು ಜೋರಾಗಿ ಕುಂತಿಯ ಮುಂದೆ ಈ ಬ್ರಾಹ್ಮಣ ಅಳ್ತಾ ಕುಳಿತಿರ್ತಾನೆ. ಆಗ ಕುಂತಿ ಅಂತಾಳೆ, ಏನಾಯ್ತೀಗ ಮುಂದೆ ಅಂತ ಕೇಳಿದಾಗ, ನನಗೆ ಇರೋದು ಒಬ್ಬನೇ ಮಗ ತಾಯಿ, ನಾನು ಹೇಗೆ ಕಳಿಸ್ಕೊಡ್ಲಿ ಆ ರಾಕ್ಷಸನಿಗೆ ಆಹಾರವಾಗಿ ಅಂತ ತಾನು ಅಳ್ತಾ ಇರೋದನ್ನು ಕಂಡು ಕುಂತಿ ವಿಚಾರ ಮಾಡ್ತಾಳೆ. ನೀವೇನು ಸಮಾಧಾನ ಮಾಡ್ಕೊಳ್ಳಿ, ನೀವು ಅಳಬೇಡಿ, ನಿಮ್ಮ ಮಗನ ಬದಲು ನನ್ನ ಐವರ ಮಕ್ಕಳಲ್ಲಿ ಒಬ್ಬನನ್ನು ನಾನು ಕಳಿಸ್ಕೊಡ್ತೇನೆ ಅಂತ ಭರವಸೆಯನ್ನು ನೀಡ್ತಾಳೆ. ನೀವೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಳಿ, ನೀವು ಎಲ್ಲ ಬಂಡಿ ಅನ್ನವನ್ನು ತಯಾರು ಮಾಡಿ, ಹೋರಿಗಳನ್ನು ತಯಾರು ಮಾಡಿ, ನಾಳೆ ನನ್ನ ಮಗನನ್ನು ಆ ಬಕಾಸುರನಿಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಕೂಡಲೇ ಭೀಮನಿಗೆ ಹೋಗಿ ಎಲ್ಲ ವಿಷಯವನ್ನು ತಿಳಿಸ್ತಾಳೆ. ಕುಂತಿ ಮನೆಗೆ ಬಂದು ಭೀಮನ ಹೇಳ್ತಾಳೆ, ಈ ರೀತಿ ಬಕಾಸುರ ಅಂತ ರಾಕ್ಷಸನಿದ್ದಾನೆ, ಈ ರೀತಿ ಕೃತ್ಯಗಳನ್ನು ಮಾಡ್ತಿದ್ದಾನೆ, ನಾಳೆ ನಿನಗೆ ಮಿಶ್ರಾಂಗ ಭೋಜನ ಹೊಟ್ಟೆ ತುಂಬ ಹೋಗಿ ಊಟ ಮಾಡಬಹುದು ಅಂತ ಎಲ್ಲವನ್ನ ತಿಳಿಸ್ತಾಳೆ.
ಇತ್ತ ಭೀಮನಿಗೂ ಕೂಡ ಆಸೆ ಹೆಚ್ಚಾಯಿತು. ಮರುದಿನ ಭೀಮ ನಸುಕಿನಲ್ಲಿ ಬೇಗ ಬೇಗ ಏಳ್ತಾನೆ. ಸ್ನಾನಾದಿ ಕರ್ಮಗಳನ್ನು ಮಾಡಿ ವೀರಗಚ್ಚೆ ಅಂದರೆ ಕಚ್ಚೆಯನ್ನು ಹಾಕಿಕೊಂಡು ಸಿದ್ಧನಾಗ್ತಾನೆ. ಬಂಡಿಯಲ್ಲಿ ಬಗೆ ಬಗೆಯ ಆಹಾರವನ್ನು ಈ ಭೀಮನಿಗೆ ತಯಾರು ಮಾಡಿಟ್ಟಿರ್ತಾರೆ. ಬಕಾಸುರನಿಗೆ ಹೋಗಿ ತಲುಪಿಸ್ಬೇಕು ಹಾಗೂ ಭೀಮನು ಹೋಗಬೇಕು. ಈ ಎಲ್ಲ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ತುಂಬಿಟ್ಟಂತಹ ಹಾಲು, ಮೊಸರು, ತುಪ್ಪದ ಗಡಿಗೆ ಎಲ್ಲವನ್ನ ತಾಯಿ ಕುಂತಿಗೆ ನಮಸ್ಕಾರ ಮಾಡಿ ಭೀಮ ಬಂಡಿಯನ್ನ ಹತ್ತಾನೆ. ಬಂಡಿಯನ್ನ ಏರಿ ಕುಳಿತುಕೊಳ್ತಾನೆ. ಕುಂತಿ ಹೇಳಿದ್ಳು, ನನ್ನ ಮಗನನ್ನ ನಾನು ಕಳಿಸ್ಕೊಡ್ತೀನಿ ಅಂತ. ಅದೇ ರೀತಿ ಕುಂತಿ ತನ್ನ ಮಗನ ಜೊತೆ ಆಹಾರದ ಜೊತೆ ಹಾಗೂ ಈ ಎಲ್ಲ ಊಟವನ್ನ ಬಕಾಸುರನಿಗೆ ಕಳಿಸ್ಕೊಡ್ತಾಳೆ. ಇನ್ನೊಬ್ಬರಿಗಾಗಿ ತನ್ನ ಪ್ರಾಣ ಕೊಡಲು ಭೀಮ ತುಂಬ ಸಂತೋಷದಿಂದ ಸಿದ್ಧನಾಗಿದ್ದ ಕಾರಣ ತಾನು ಎಲ್ಲವನ್ನ ತಿಂತಾ ತಿಂತಾ ಹೋಗ್ಬೋದು ಅಂತ ಒಂದು ಊಹೆ ಇತ್ತು. ಈ ತ್ಯಾಗಿಯ ಊರಿನ ಜನರು ನೋಡಿ ಆಶ್ಚರ್ಯಪಡ್ತಾರೆ. ಭೀಮ ಯಾವ ರೀತಿ ಭಯ ಇಲ್ಲದೆ ನಗುನಗ್ತಾ ಅವನಿಗೆ ಆಹಾರವಾಗಲು ಹೋಗ್ತಿದ್ದಾನೆ ಅಂತ ನಗ್ತಾರೆ. ಆಯಿತು, ಭೀಮ ಈ ಒಂದು ಬಂಡಿಯನ್ನು ತೆಗೆದುಕೊಂಡು ರಾಕ್ಷಸನಿದ್ದ ಕಡೆಗೆ ತಿರುಗಿಸ್ತಾನೆ. ಆ ರಾಕ್ಷಸ ಎಲ್ಲಿರ್ತಾನೆ ಅಲ್ಲಿ ತನ್ನ ಬಂಡಿಯನ್ನು ತೆಗೆದುಕೊಂಡು ಹೋಗ್ತಿರ್ತಾನೆ. ಇನ್ನೇನು ಬಂಡಿ ಊರಿನಿಂದ ಹೊರಗೆ ಹೋಯಿತು. ಅಡುಗೆ ವಾಸನೆ ಭೀಮನಿಗೆ ಹಸಿವಾಗ್ತಾ ಇತ್ತು. ಈ ಎಲ್ಲವನ್ನ ಒಯ್ದು ಆ ಬಕಾಸುರನಿಗೆ ಕೊಡಬೇಕಲ್ಲ, ಆ ಅಡುಗೆ ವಾಸನೆ ಮೂಗಿಗೆ ಬಡಿತಾ ಇತ್ತು. ಹೋರಿಗಳನ್ನು ನಿಧಾನವಾಗಿ ಹೋಗಲು ಬಿಡ್ತಾನೆ. ಒಂದೊಂದಾಗಿ ಭಕ್ಷ್ಯವನ್ನ ಸೇವಿಸ್ತಾ ಹೋಗ್ತಾನೆ. ದೊಡ್ಡ ದೊಡ್ಡ ತುತ್ತನ್ನು ಮಾಡಿ ಈ ಭೀಮ ಆ ಬಂಡಿಯಲ್ಲಿರುವಂತಹ ಹಾಲು, ತುಪ್ಪ, ಗಡಿಗೆಯನ್ನು ಎತ್ತಿ ಕುಡಿದು ಬಿಡ್ತಾನೆ. ಮುಕ್ಕಾಲು ಪಾಲು ಬಂಡಿಯಲ್ಲೇ ಖಾಲಿಯಾಯಿತು. ಅನ್ನವನ್ನು ಭೀಮನೇ ಮುಗಿಸ್ಬಿಟ್ಟ. ಹೋರಿಗಳು ಬಂಡಿಯನ್ನ ಎಳೆಯುತ್ತಾ ಎಳೆಯುತ್ತಾ ಆ ಬಕಾಸುರನ ಕಡ ಬೆಟ್ಟದ ಕಡೆ ಹೋಗ್ತಾ ಇರ್ತವೆ. ದಿನವೂ ಬೇಗ ಬರುವ ಆ ಬಂಡಿ ತಡವಾಗಿ ಬಂದದ್ದನ್ನು ಕಂಡು ಬಕಾಸುರ ಕೋಪ ನೆತ್ತಿಗೇರಿತ್ತು. ಈ ಊರಿನ ಜನ ನನಗೆ ಆಹಾರವನ್ನು ಬೇಗ ಕಳಿಸ್ಕೊಡ್ತಾ ಇದ್ರು, ಇಂದು ತುಂಬ ತಡವಾಗಿ ಬಂದಿದೆ ಅಂತ ದಡದಡನೆ ಬೆಟ್ಟದಿಂದ ಕೆಳಗಿಳಿದು ಆ ಬಕಾಸುರ ಬಂದು ಇಳಿತಾನೆ. ಭೀಮನನ್ನ ಕಾಣ್ತಾನೆ. ಭೀಮನನ್ನ ನೋಡಿ ಭೀಮ ಊಟವೆಲ್ಲ ಮಾಡಿ ಕೈಯನ್ನ ನೆಕ್ತಾ ಕುಳಿತಿದ್ದ. ಆಗ ಆ ಬಕಾಸುರ ಹೇಳ್ತಾನೆ, ಏ ಎಲ್ಲವೋ ಏನು ಇದು, ನನಗೆ ತಗೊಂಡು ಬಾ ಅಂತಂದ್ರೆ ನೀನು ತಿಂದು ಬಂದಿದೆಯಲ್ಲ ಅಂತ ಬೈತಾನೆ. ಆ ಬಕಾಸುರ ಹೇಳ್ತಾನೆ, ಎಲ್ಲವೋ ಕುನ್ನಿ, ನೀನು ನನಗೆ ಆಹಾರ ತಗೊಂಡು ಬಾ ಅಂತಂದ್ರೆ ನೀನು ತಿಂದು ಬಂದಿದ್ದೀಯಾ ಅಂತ ಬೈತಾನೆ. ಇಲ್ಲಿವರೆಗೆ ಜನ ನನ್ನನ್ನು ಕಂಡ್ರೆ ಗಡಗಡ ನಡಕ್ತಾ ಇದ್ರು, ತಾವು ಎಲ್ಲ ಆಹಾರವನ್ನು ನನಗೆ ಕಳಿಸಿಕೊಟ್ಟ ಮೇಲೆ ತಾವು ಊಟವನ್ನು ಮಾಡ್ತಾ ಇದ್ರು, ಇನ್ನು ನೀನು ಎಲ್ಲ ತಿಂದು ಬಂದಿದ್ದೀಯಾ ಅಂತ ಕೋಪ ನೆತ್ತಿಗೇರಿತು. ಮೊದಲು ನಿನ್ನನ್ನು ಸಾಯಿಸಿ ನಾನು ಈ ಅನ್ನ ಮತ್ತು ಹೋರಿಗಳನ್ನು ತಿಂದು ನಾನು ನಂತರ ಮುನ್ನಡಿತೀನಿ ಅಂತ ಹೇಳ್ತಾನೆ ಆ ಬಕಾಸುರ. ಭೀಮ ಆ ರಾಕ್ಷಸ ಬಕಾಸುರನಿಗೆ ಸಿಟ್ಟು ಇನ್ನೂ ಹೆಚ್ಚು ತರಿಸ್ಬೇಕು ಅಂತ ಅನ್ನದ ತುತ್ತನ್ನ ದೊಡ್ಡ ದೊಡ್ಡ ತುತ್ತನ್ನ ಮಾಡಿಕೊಂಡು ಹಾಗೆ ತಿಂತಾ ತಿಂತಾ ಅವನ ಜೊತೆ ಮಾತಾಡ್ತಾ ನಿಂತಿದ್ದಾನೆ. ರಾಕ್ಷಸನನ್ನ ನೋಡೋದು, ಭಕ್ಷ್ಯ ಭಕ್ಷ್ಯ ಅನ್ನ ತೋರಿಸಿ ತಿನ್ನೋದು, ಅಣಗಿಸೋದು ತಿನ್ನೋದು, ಈ ರೀತಿ ಭೀಮ ಮಾಡ್ತಿರ್ತಾನೆ. ಬಕಾಸುರನಿಗೆ ತಡೆಯೋ ತಡೆಯೋಕೆ ಆಗೋದಿಲ್ಲ. ಎರಡು ಕೈ ಮುಷ್ಟಿಗಟ್ಟಿ ಭೀಮನನ್ನ ಬೆನ್ನಿಗೆ ಗುದ್ದು ಬಿಡ್ತಾನೆ. ಆಗ ಭೀಮ ಆ ಏಟಿಗೆ ಅಯ್ಯೋ ಇಷ್ಟೇನಾ ನಿನ್ನ ಶಕ್ತಿ ಅಂತ ಹಂಗಿಸ್ತಾನೆ. ಬಕಾಸುರನಿಗೆ ಎಲ್ಲಿಲ್ಲದ ಕೋಪ ಬಂತು. ಭೀಮನ ಮೇಲೆ ಏರಿ ಬಂದನು. ಒಬ್ಬೊಬ್ಬರನ್ನ ಇಬ್ರು ನೋಡಿಕೊಂಡು ಜಗಳವಾಡ್ತಾ ಪ್ರಾರಂಭ ಮಾಡಿದ್ರು. ಬೆಟ್ಟದ ಬಂಡೆಗಲ್ಲುಗಳಲ್ಲಿ ಎತ್ತಿ ಬಿಸಾಡ್ತಾನೆ. ಮರಗಳನ್ನ ಬೇರು ಸಹಿತ ಕಿತ್ತು ಒಬ್ಬರ ಮೇಲೊಬ್ಬರು ಎಸಿತಾರೆ. ಕೊನೆಗೆ ಭೀಮ ಬಕಾಸುರನ ಮುಖಕ್ಕೆ ಒಂದೇಟನ್ನ ಕೊಟ್ಟು ಬಿಡ್ತಾನೆ. ಬಕಾಸುರ ರಕ್ತ ಕಾರಿ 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 ಅಲ್ಲೇ ಒಂದೇ ಏಟಿಗೆ ಪ್ರಾಣವನ್ನ ಬಿಟ್ಟು ಬಿಡ್ತಾನೆ. ಸಂಜೆ ಆಗಿ ಹೋಗ್ಬಿಟ್ಟಿತ್ತು. ಆಗ ಭೀಮ ಆಹಾರವಾಗಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದ. ಎಲ್ಲವನ್ನ ತಾನೇ ಬಂಡಿಯಲ್ಲಿ ಖಾಲಿ ಮಾಡಿ ಭೀಮ ಬಕಾಸುರನ ಹೆಣದೊಂದಿಗೆ ಊರಿಗೆ ಬರ್ತಾನೆ. ಆ ಬಕಾಸುರನನ್ನ ಬಂಡಿಯಲ್ಲಿ ಹಾಕೊಂಡು ಬರ್ತಾನೆ. ಮನೆ ಮನೆಗೆ ಹೋಗಿ ಹೀಗಾಯ್ತು ಅಂತ ಎಲ್ಲ ವಿಷಯವನ್ನು ತಿಳಿಸ್ತಾನೆ. ಈ ಬಂಡಿಯಲ್ಲಿ ನೋಡಿದಂತಹ ರಾಕ್ಷಸನನ್ನ ನೋಡಿದ ಜನ ಹೆದರ್ತಾರೆ. ಆದರೆ ಆ ರಾಕ್ಷಸ ಸತ್ತಿರುವುದನ್ನು ಕಂಡು ಕೇಳಿ ಸಂತೋಷವನ್ನು ಪಡ್ತಾರೆ ಹಾಗೂ ಭೀಮನ ಧೈರ್ಯವನ್ನು ಕೊಂಡಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಮಹಾಭಾರತದ ಸ್ವಾರಸ್ಯಕರ ಕಥೆ ಈ ಬಕಾಸುರನ ಕಥೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಭೀಮ ಎಷ್ಟು ಶಕ್ತಿ ಇತ್ತು ಅಷ್ಟೇ ಭೀಮ ಭೋಜನ ಪ್ರಿಯ ಕೂಡ ಆಗಿದ್ದ. ತನ್ನ ಭೋಜನವಾದ ನಂತರ ಯಾವುದೇ ಕೆಲಸ ಹೇಳಿದ್ರು ಕೂಡ ಭೀಮ ತಕ್ಷಣ ಮಾಡ್ತಾ ಇದ್ದ. ಅದರಲ್ಲೂ ಕುಂತಿ ಹೇಳಿದ ಮಾತು ಮೊದಲು ತಪ್ತಾ ಇರಲಿಲ್ಲ. ಈ ಒಂದು ಕಥೆ ಕೇಳಿದಾಗ ಒಂದು ನೀತಿ ನೆನಪಾಗುತ್ತೆ. ಊರ್ದೋರು ಊರಾಗಿರೋದಿಲ್ಲ, ಮೆರೆದೋರು ಕೇರಿದಾಗಿರೋದಿಲ್ಲ ಅಂತ ಹೇಳ್ತಾರಲ್ಲ, ಬಕಾಸುರನು ಅದೇ ರೀತಿ ಆಗೋದ. ದಿನಕ್ಕೆ ಒಂದು ಬಂಡಿ ಅನ್ನ, ಎರಡು ಪ್ರಾಣಿಗಳನ್ನು ಕೇಳ್ತಾ ಇದ್ದ, ಒಬ್ಬ ಮನುಷ್ಯನನ್ನ ಕೇಳ್ತಾ ಇದ್ದ. ಕೊನೆಗೆ ತಾನೇ ಹೆಣವಾಗಿ ಅದೇ ಊರಿಗೆ ಬರಬೇಕು ಅಂತ ಎಂದೂ ಊಹಿಸಿರಲಿಲ್ಲ. ಆ ಊಹೆಗೆ ಮೀರಿ ಭೀಮ ಅವನನ್ನ ಹೆಣವಾಗಿ ತಂದು ಆ ಊರಿಗೆ ಹಾಕ್ಬಿಟ್ಟಿದ್ದ. ಅದಕ್ಕೆ ಭೀಮನ ಸಾಹಸ ಮಹಾಭಾರತದ ಈ ಒಂದು ಘಟನೆ ತುಂಬ ಸ್ವಾರಸ್ಯಕರವಾದಂತಹ ಘಟನೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಧನ್ಯವಾದಗಳು.